Good morning friends. ಇವತ್ತು ಈಗ ಎಲ್ಲ ಕಾಲಗಳ ಬಗ್ಗೆ ಮುಂದುವರಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು ಏಳು ಡಿಫ್ರೆಂಟು ಡಿಫ್ರೆಂಟು ಕಾಲಗಳ ಬಗ್ಗೆ ಹೇಳಿದ್ದೀನಿ. ಇವತ್ತು ಏಯ್ತ್ ಒನ್ನು ಟೆನ್ಸಲ್ಲಿ, ಅಂದರೆ ಎಂಟನೇ ಕಾಲದಲ್ಲಿ ಹೇಳ್ತಾ ಇದ್ದೀನಿ. ಇದು ಪಾಸ್ಟ್ ಪರ್ಫೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಪಾಸ್ಟು ಪರ್ಫೆಕ್ಟು ಟೆನ್ಸ್ ಬಗ್ಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ಇದು ಸಾಧ್ಯವಾದರೆ ಇವತ್ತು ಪಾಸ್ಟ್ ಪರ್ಫೆಕ್ಟು ಟೆನ್ಸ್ ಹೇಳ್ತಾ ಇದ್ದೀನಿ. ಆದರೆ ನಾನು ಮೊದಲು ಸೆವೆಂತ್ ಒನ್ನು ಆರ ಸೆವೆಂತು ಟೈಪು ಇದು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸು ಮುಗಿದ್ಮೇಲೆ ಏಯ್ಟ್ ಒನ್ನು ಪಾಸ್ಟು ಪರ್ಫೆಕ್ಟು ಟೆನ್ಸನ್ನ ಹೇಳ್ತಾ ಇದ್ದೀನಿ. ಸಾಧ್ಯವಾದರೆ ಹೇಳ್ತೀನಿ. ಅಂದರೆ ನಾನು ಸೆವೆಂತ್ ಒನ್ನು ಪ್ರೆಸೆಂಟು ಪರ್ಫೆಕ್ಟ್ ಟೆನ್ಸನ್ನು ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ Roman number eight one Roman number ಸೆವೆಂತಲ್ಲಿದೆ. News paper ರಿಪೋರ್ಟ್ಸು ನಲ್ಲಿ, ಲೆಟರು ರೈಟಿಂಗ್ನಲ್ಲಿ, ಸ್ಪೋಕನ್ನು ಇಂಗ್ಲೀಷ್ನಲ್ಲಿ ಯಾವಾಗಲೂ ನಾವು ಪರ್ಫೆಕ್ಟ್ ಟೆನ್ಸನ್ನ ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಕೊಡ್ತಾ ಇದ್ದೀನಿ. ಎಕ್ಸಾಂಪಲು ನಂಬರ್ ಒನ್ನಲ್ಲಿ ಹೇಳ್ತಾ ಇದ್ದೀನಿ. Fifty thousand rupees worth of jewellery has been stolen. ಅಂದರೆ ಅದಕ್ಕೆ ಕನ್ನಡದಲ್ಲಿ ಹೇಳಬೇಕು, ಐವತ್ತು ಸಾವಿರ ರೂಪಾಯಿಯ ಮೌಲ್ಯದ ಆಭರಣ ಕಳುವಾಗಿದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ಸ್ಟೀಲು ಅಂದರೆ ಕಳುವು, ಸ್ಟೋಲನ್ ಅಂದರೆ ಕಳುವಾಗಿದೆ ಅಂತ ಆಗುತ್ತೆ. ಜೊತೆಗೆ ವರ್ತು ಅಂದರೆ ಮೌಲ್ಯದ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಎಕ್ಸಾಂಪಲ್ಲು ನಂಬರ್ ಟೂ ಹೇಳ್ತಾ ಇದ್ದೀನಿ. The thieves have broken into the house. ಮತ್ತೆ ಹೇಳ್ತೀನಿ, the thieves have broken into the house ಅಂದರೆ ಕಳ್ಳರು ಮನೆಯನ್ನು ಮುರಿದು ಹಾಕಿದಂತಾಗುತ್ತೆ. ಇಲ್ಲಿ ಬ್ರೋಕನ್ನು ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ವರ್ಬ್ ಆಗಿದೆ. ಹಾಗೆ ಥೀವ್ಸು ಅಂದರೆ ಕಳ್ಳರು, ಅದು ಪ್ಲೂರಲ್ ಆಗುತ್ತೆ, ಬಹುವಚನ ಆಗುತ್ತೆ. ಥೀಫ್ ಅನ್ನೋದು ಸಿಂಗ್ಲರು ಅಥವಾ ಏಕವಚನ ಆಗುತ್ತೆ. ಮುಂದಿನ ಎಕ್ಸಾಂಪಲು ನಂಬರ್ ತ್ರೀ ಹೇಳ್ತಾ ಇದ್ದೀನಿ. I am sorry, I have not written any letters all these days. ಮತ್ತೆ ಹೇಳ್ತೀನಿ, I am sorry, I have not written any letters all these days, or I I am sorry, I haven't written any letters all these days. ಅಂದರೆ ಕನ್ನಡದಲ್ಲಿ ಹೇಳುವಾಗಲೇ ನನ್ನನ್ನು ಕ್ಷಮಿಸು, ನನ್ನನ್ನು ಕ್ಷಮಿಸಿ, ಇತ್ತೀಚಿನ ದಿನಗಳಲ್ಲಿ ಯಾವುದೇ ಪತ್ರಗಳನ್ನು ಬರೆದಿಲ್ಲ ಅಂತ ಹೇಳ್ಬೇಕಾದ್ರೆ ಮೇಲೆ ಹೇಳಿದ English ಮೇಲೆ ತಿಳಿಸಿದ English ಸೆಂಟೆನ್ಸು ಉಪಯೋಗ ಮಾಡಬೇಕಾಗುತ್ತೆ, ಹೇಳ್ಬೇಕಾಗುತ್ತೆ ಅಂತ ಹೇಳ್ತೀನಿ. ರೋಮನ್ ನಂಬರು ಸೆವೆನಲ್ಲಿ ಮುಂದಿನ example, that is number four. I have I have been busy with my exams. ಅಂದರೆ ನಾನು ಪರೀಕ್ಷೆಗಳಲ್ಲಿ ತುಂಬ ಚಟುವಟಿಕೆಯಲ್ಲಿರುತ್ತಿದ್ದೆ ಅಂತಾಗುತ್ತೆ.
ಮುಂದುವರೆದು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸಲ್ಲಿ ಮುಂದುವರೆದ ರೋಮನ್ ನಂಬರು ಏಟಲ್ಲಿ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಆಲ್ವೇಸ್ ಮತ್ತು ನೆವರ್ಗಳನ್ನು ನಾವು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸಲ್ಲಿ ಉಪಯೋಗ ಮಾಡಬೇಕು. ಹಾಗೇ ಮಾಡಿದ್ರೆ ಅದು ಹ್ಯಾಬಿಚುವಲ್ ಆ್ಯಕ್ಷನ್ ಇರುತ್ತೆ. ಹ್ಯಾಬಿಚುವಲು ಆ್ಯಕ್ಷನ್ಸ್ ಆ್ಯಕ್ಷನ್ಸು ಅಂದರೆ ರೂಢಿಗಳು ಅಂತಾಗುತ್ತೆ. ಮತ್ತು ಹೇಳ್ತೀನಿ, ಹ್ಯಾಬಿಚುವಲು ಆ್ಯಕ್ಷನ್ಸ್ ಅಂದರೆ ಕನ್ನಡದಲ್ಲಿ ರೂಢಿಗಳು ಅಂತಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ. ಎಕ್ಸಾಂಪಲ್ ನಂಬರ್ ಒನ್ ಅಂದರೆ ಹೇಳ್ತಾ ಇದ್ದೀನಿ, He has always been happy ಅಂದರೆ ಅವನು ಯಾವಾಗಲೂ ಸಂತೋಷದಿಂದಿರ್ತಾನೆ. ಮತ್ತು ಮಾಡ್ತೀನಿ, ಅವನು ಯಾವಾಗಲೂ ಸಂತೋಷದಿಂದಿರ್ತಾನೆ ಅಂದರೆ ಇಂಗ್ಲೀಷಲ್ಲಿ ಹೇಳಬೇಕು, He has been always happy ಅನ್ಬೋದು ಅಥವಾ He has always been happy ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ ಟೂ ಅಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು English ಹೇಳ್ತಾ ಇದ್ದೀನಿ, I have never eaten fish ಅಂದರೆ ನಾನು ಮೀನನ್ನು ಯಾವತ್ತೂ ತಿಂದಿಲ್ಲ ಅಂತ ಆಗುತ್ತೆ. ಇಲ್ಲಿ ನೆವರು ಅಂದರೆ ಇಲ್ಲ ಅಂತ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಈಟು ಅನ್ನೋದು ಪ್ರೆಸೆಂಟ್ ಟೆನ್ಸು, ಏಟು ಅನ್ನೋದು ಪಾಸ್ಟ್ ಟೆನ್ಸು, ಈಟ್ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆ ನಂಬರ್ ಸೆವೆನ್ನು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸಲ್ಲಿ ರೋಮನ್ ನಂಬರು ನೈನಲ್ಲಿ ಹೇಳ್ತಾ ಇದ್ದೀನಿ. ಪ್ರೆಸೆಂಟು ಪರ್ಫೆಕ್ಟು ಟೆನ್ಸೊಂದಿಗೆ ನಾವು ಸಿನ್ಸು ಫಾರ್ಗಳನ್ನು ಉಪಯೋಗ ಮಾಡಬೇಕಾಗುತ್ತೆ. ಇಲ್ಲಿ ಸಿನ್ಸು ಅಂದರೆ ಆವಾಗಿನಿಂದ ಅನ್ಬೋದು ಅಥವಾ ನಿಂದ ಅಂತ ಹೇಳೋಕ್ಕಾಗುತ್ತೆ. ಹಾಗೆ ಫಾರ್ ಅಂದರೆ ಕಾಗಿ ಅನ್ಬೋದು ಅಥವಾ ಗಾಗಿ ಅಂತ ಹೇಳೋಕ್ಕಾಗುತ್ತೆ. Corresponding examples are given below. Example number one ಹೇಳ್ತಾ ಇದ್ದೀನಿ, I waited here since morning ಅಂದರೆ ಕನ್ನಡದಲ್ಲಿ ಹೇಳಬೇಕು, ನಾನು ಬೆಳಗ್ಗೆಯಿಂದ ಕಾಯುತ್ತಿದ್ದೇನೆ ಅಂತ ಆಗುತ್ತೆ. ಇಲ್ಲಿ ಇಲ್ಲಿ ಸಿನ್ಸ್ ಅಂತಂದ್ರಲ್ಲ ಅಂದರೆ ನಿಂದ ಅನ್ಬೋದು ಅಥವಾ ಇಂದ ಅನ್ಬೋದು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಎಕ್ಸಾಂಪಲ್ ನಂಬರ್ ಟೂ ಅಲ್ಲಿ She waited for him ಅಂದರೆ ಅವಳು ಅವನಿಗಾಗಿ ಕಾಯ್ದಳು ಅಂತ ಆಗುತ್ತೆ. ಇಲ್ಲಿ ಫಾರ್ ಅಂದರೆ ಕಾಗಿ ಅಥವಾ ಗಾಗಿ ಅಂತ ಆಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ ತ್ರೀ ಹೇಳ್ತಾ ಇದ್ದೀನಿ, He waited to go home since morning. He waited to go home since morning ಅಂದರೆ ಅವನು ಮನೆಗೆ ಹೋಗಲು ಬೆಳಗ್ಗೆಯಿಂದ ಕಾಯ್ದಂತಾಗುತ್ತೆ. ಇಲ್ಲಿ ಇಂದ ಅಂದರೆ ಸಿನ್ಸ್ ಅಂತ ಯೂಸ್ ಮಾಡಬೇಕಾಗುತ್ತೆ. Next example and last example is number four is I I am for her ಅಂದರೆ ಅವಳಿಗಾಗಿ ನಾನಿದ್ದೆ ಅಂತಾಗುತ್ತೆ. ಇಲ್ಲಿ ಫಾರ್ ಅಂದರೆ ಗಾಗಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮುಂದುವರೆದು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸಲ್ಲಿ ರೋಮನ್ ನಂಬರ್ ಟೆನ್ನಲ್ಲಿ this is the ಅಥವಾ this is worst or this is the earliest ಅನ್ಬೋದು ಅಥವಾ ಮತ್ತು ಮತ್ತು this is the first and this is the second ಎನ್ನುವ ಪದಗಳೊಂದಿಗೆ.
ನಾವು ವಾಕ್ಯಗಳನ್ನ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತೀನಿ. ನಿಮಗೆ ಎಕ್ಸಾಂಪಲ್ ಕೊಟ್ಟರೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಕ್ಸಾಂಪಲ್ ನಂಬರ್ ಒನ್ ಹೇಳ್ತೀನಿ, This is the best book ಅಂದರೆ ಇದು ಒಂದು ಉತ್ತಮವಾದ ಪುಸ್ತಕವಾಗಿದೆ ಅಂತ ಆಗುತ್ತೆ. ಎಕ್ಸಾಂಪಲ್ ನಂಬರ್ ಟೂ ಅಲ್ಲಿ ಹೇಳ್ತಾ ಇದ್ದೀನಿ, This is the worst smell. This is the worst smell ಅಂದರೆ ಇದು ತುಂಬ ಕೆಟ್ಟ ವಾಸನೆ ಅಂತ ಆಗುತ್ತೆ. ಇಲ್ಲಿ the worst ಅಂದರೆ ಕೆಟ್ಟ ಅಂತ ಆಗುತ್ತೆ, ಸ್ಮೆಲ್ ಅಂದರೆ ವಾಸನೆ ಅಂತ ಆಗುತ್ತೆ. ಎಕ್ಸಾಂಪಲ್ ನಂಬರ್ ತ್ರೀ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ನಂಬರ್ ತ್ರೀಯಲ್ಲಿ ಹೇಳ್ತಾ ಇದ್ದೀನಿ, Programme started at the earliest ಅಂದರೆ ಕಾರ್ಯಕ್ರಮವು ಬೇಗನೆ ಪ್ರಾರಂಭವಾಗಿದೆ ಅಂತ ಆಗುತ್ತೆ. ಇಲ್ಲಿ ಎಟ್ the earliest ಅಂದರೆ ಬೇಗ ಅಂತ ಬೇಗ ಅಂತ ಅರ್ಥ ಬರುತ್ತೆ ಹೇಳ್ತಾ ಇದ್ದೀನಿ. ನಂಬರ್ ಫೋರ್, ಎಕ್ಸಾಂಪಲ್ ನಂಬರ್ ಫೋರಲ್ಲಿ This the first prize ಅಂದರೆ ಇದು ಒಂದು ಪ್ರಥಮ ಬಹುಮಾನ ಅಂತ ಆಗುತ್ತೆ. Next example, that is example number five ನೋಡ್ಕೊಳ್ಳಿ. He's the second chief minister ಅಂದರೆ ಅವನು ಎರಡನೇ ಮುಖ್ಯಮಂತ್ರಿ ಆಗುತ್ತಾನೆ ಅಂತಾಗುತ್ತೆ. ಇದು ಕರ್ನಾಟಕದ ರಾಜಕೀಯ ರಾಜಕೀಯದ ಸಂದರ್ಭಕ್ಕೆ ಅನುಗುಣವಾಗಿ ನಾನು ಇದು ಸೆಂಟೆನ್ಸು ಕ್ರಿಯೇಟ್ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮುಂದುವರೆದು ಆಲ್ ಅಬೌಟ್ ಸೆಂಟೆನ್ಸಲ್ಲಿ eighth one past perfect tense ಅಂದರೆ ಇದು ಯಾವಾಗಲೂ ಒಂದೇ ಬರಲ್ಲ, ಬದಲಾಗಿ ಅದಕ್ಕೆ ಒಂದು ಏಳೆಂಟು ಪ್ರಕಾರಗಳಿವೆ, ನೋಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಮೊದಲನೇ ಪ್ರಕಾರ ರೋಮನ್ ನಂಬರ್ ಒನ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಒಂದು ಘಟನೆ ಮುಗಿಯೋದಕ್ಕಿಂತ ಮುಂಚೆನೇ ಇನ್ನೊಂದು ಘಟನೆ ಪ್ರಾರಂಭವಾದರೆ ಅಥವಾ ಒಂದು ಘಟನೆ ಆದ ನಂತರ ಇನ್ನೊಂದು ಘಟನೆ ಆದರೆ ಆಗ ಮಾತ್ರ ಇಲ್ಲಿ ನಾವು ಪಾಸ್ಟ್ ಪರ್ಫೆಕ್ಟು ಟೆನ್ಸಲ್ಲಿ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾವು ಯಾವಾಗಲೂ ವೆನ್ನು, ಆಲ್ರೆಡಿ, ಆಫ್ಟರು, ಬಿಫೋರು ಎನ್ನುವ ಕಂಜಂಕ್ಷನ್ ಜೊತೆಗೆ ಹೇಳಬೇಕಾಗುತ್ತೆ. ಮತ್ತೆ ಮಾಡ್ತೀನಿ, ವೆನ್ನು, ಆಲ್ರೆಡಿ, ಆಫ್ಟರು, ಬಿಫೋರು ಅವುಗಳನ್ನ ಉಪಯೋಗ ಮಾಡ್ಬೇಕಾದ್ರೆ ನಾವು ಕಂಜಂಕ್ಷನ್ನೊಂದಿಗೆ ಮಾತ್ರ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಮುಂದೆ ನೋಡೋಣ. ಇಲ್ಲಿ ಎಕ್ಸಾಂಪಲು ನಂಬರ್ ಒನ್ ಹೇಳ್ತಾ ಇದ್ದೀನಿ. When I arrived at station, when I arrived at the station, the bus already left station. ಅಂದರೆ ವೆನ್ ಅಂದರೆ ನಾನು ಸ್ಟೇಷನ್ಗೆ ಹೋಗುವ ಹೊತ್ತಿಗೆ ಬಸ್ ಹೊರಟು ಬಿಟ್ಟಿತು. ವೆನ್ ಅಂದ್ರೆ ಆವಾಗ ಅಂತಾಗುತ್ತೆ. ಇಲ್ಲಿ ಯಾವಾಗ ಅಂತಲ್ಲ, ಆವಾಗ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಎಕ್ಸಾಂಪಲು ನೋಡ್ಕೊಳ್ಳಿ. After he had complete degree, he got job. After he had complete degree, he got job ಅಂದರೆ ಅವನ ಡಿಗ್ರಿ ಮುಗಿದ ಕೂಡಲೇ ಕೆಲಸ ಸಿಕ್ಕಿಬಿಡ್ತು ಅಂತಾಗುತ್ತೆ. Next example number three, before first hour class, second hour teacher enter in the class room. ಅಂದರೆ ಇದು ಫಸ್ಟ್ ಅವರ್ ಅಂದರೆ ಫಸ್ಟ್ ಪೀರಿಯಡು, ಸೆಕೆಂಡ್ ಅವರ್ ಅಂದರೆ ಸೆಕೆಂಡ್ ಪೀರಿಯಡ್ ಅಂತ ಆಗುತ್ತೆ. ಈಗ ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಮೊದಲು ತರಗತಿ ಮುಗಿಯುವ ಮೊದಲೇ ಎರಡನೇ ತರಗತಿ ತರಗತಿ ಟೀಚರು ಕ್ಲಾಸ್ ರೂಮು ಪ್ರವೇಶಿಸಿದಂತಾಗುತ್ತೆ. ಅದನ್ನೇ ನಾವು English ಹೇಳ್ಬೇಕಾದ್ರೆ before first hour class, second hour teacher enter in the class room ಅಂತಾಗುತ್ತೆ.
ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಮುಂದುವರೆದು ಏಯ್ಟಲ್ಲಿ, ನಂಬರ್ ಏಯ್ಟಲ್ಲಿ ಪಾಸ್ಟ್ ಪರ್ಫೆಕ್ಟ್ ಇದೆ. ಅದರಲ್ಲಿ ರೋಮನ್ ನಂಬರ್ ಟೂ ಅಲ್ಲಿದೆ. Roman number two support indirect speech ಇದೆ. ಅಲ್ಲಿ ಪಾಸ್ಟ್ ಟೆನ್ಸಲ್ಲಿ ಇರುವ ವಾಕ್ಯಗಳನ್ನ ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ನಾಳೆ ನೋಡೋಣ. ಅಂದರೆ ನಾಳೆ ಬೆಳಗ್ಗೆ ಸಿಗೋಣ. ಅಂದರೆ ಬೆಳಗ್ಗೆ ಸಿಕ್ಕು ಇರುವ ಆಲ್ ಅಬೌಟ್ tenses, ಅಂದರೆ ಎಲ್ಲ ಕಾಲಗಳ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಹಾಗೆ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. ತಿಳ್ಕೊತಾ ತಿಳ್ಕೊತಾ ಆದಮೇಲೆ ಗೊತ್ತುಂಟಾಗ ಕೊನೆಗೆ ನಮ್ಮ ಚಾನಲ್ ಸಹ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸಿಗೆ ಶೇರ್ ಮಾಡಿ. ಲಾಸ್ಟ್ ಬಾರಿ thank you very much.